ಅಂಗೈಯಲ್ಲಿ ಪ್ರಪಂಚ ನೋಡುವ ಕಾಲಘಟ್ಟ. ದೇಶ ಮತ್ತು ರಾಜ್ಯದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಎಷ್ಟೇ ಎತ್ತರಕ್ಕೆ ಬೆಳೆದರೂ ಆಚಾರ ವಿಚಾರ ಸಂಸ್ಕೃತಿಯ ನೆಲೆಬೀಡಾಗಿರುವ ಭರತ ಖಂಡದ ಪುಣ್ಯಭೂಮಿಯಲ್ಲಿ ವಾಸಿಸುವ ಮನುಕುಲದ ಶ್ರೇಷ್ಠವಾದ ನಂಬಿಕೆ ಎಂದರೆ ಅದು ಭಕ್ತಿ. ಈ ಮಣ್ಣಿನ ಸೊಗಡಿನಲ್ಲಿಯೇ ಭಕ್ತಿ ಎಂಬುವುದು ಪೂರ್ವಜರ ಕಾಲದಿಂದಲೂ ನಡೆದು ಬಂದಿರುವ ವಾಡಿಕೆ. ಸಮಾಜದ ಜನರ ನಡುವೆ ಬದುಕಬೇಕಾದರೆ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಅಂತಹ ಸಮಸ್ಯೆಗಳು ಮತ್ತು ಶತ್ರುತ್ವ ಬಾಧೆ ನಿವಾರಣೆಯಾಗಬೇಕಾದರೆ, ಕುಟುಂಬದಲ್ಲಿ ನೆಮ್ಮದಿ ಜೀವನ ಕಂಡುಕೊಡಬೇಕಾದರೆ ಸಾಕಷ್ಟು ವರ್ಷಗಳಿಂದಲೂ ನಡೆದುಕೊಂಡು ಬಂದಿರುವ ಪವಾಡ ಪುರುಷರ ತಾಣ ಇಲ್ಲೊಂದಿದೆ. ಇಲ್ಲಿಗೆ ಭೇಟಿ ನೀಡಿ. ಈ ಪುಣ್ಯಭೂಮಿಯ ದೇವಾಲಯದಲ್ಲಿ ನಡೆಯುವ ಪೂಜಾ ಕೈಂಕರ್ಯ ಹೋಮಗಳಲ್ಲಿ ಭಾಗವಹಿಸಿದರೆ ನೀವು ಬೇಡಿದ ಬೇಡಿಕೆ ಈಡೇರುವುದು ಶತಸಿದ್ಧ. ಹಾಗಾದ್ರೆ ಆ ಪವಾಡ ಪುರುಷರ ತಾಣ ಎಲ್ಲಿದೆ ಅಂತೀರಾ? ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಹುಲ್ಕೆರೆ ಕೊಪ್ಪಲಿನಲ್ಲಿರುವ ಶ್ರೀ ವಿಜಯಕಾಳಿ ಮಠ ಪವಾಡ ಬಸವಪ್ಪ ಸನ್ನಿಧಾನದಲ್ಲಿ ಪ್ರತಿ ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆಯ ದಿನಗಳಲ್ಲಿ ವಿಶೇಷ ಕೈಂಕರ್ಯಗಳು ಬೆಳಗಿನಿಂದಲೇ ನಡೆಯುತ್ತವೆ. ರಾಜ್ಯದ ಹಲವು ಭಾಗಗಳಿಂದ ಸಾಲುಗಟ್ಟಿ ತಂಡೋಪತಂಡವಾಗಿ ಬರುವ ಭಕ್ತಾದಿಗಳು ದೇವರ ಕೃಪೆಗೆ ಪಾತ್ರನಾಗಿರುತ್ತಾನೆ. ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳಲ್ಲಿ ವಿಶೇಷ ರೀತಿಯ ಪೂಜಾ ಕೈಂಕರ್ಯಗಳಲ್ಲಿ ಭಾಗವಹಿಸಿ ತಮ್ಮ ಬೇಡಿಕೆಗೆ ಮುಗಿ ಬೀಳುತ್ತಾರೆ. ಅಚ್ಚರಿಯ ವಿಷಯ ಏನೆಂದರೆ ಇಲ್ಲಿ ನಡೆಯುವ ಪವಾಡಗಳು ಬಹುಶಃ ಎಲ್ಲೋ ಕೂಡ ಕಾಣಲು ಸಿಗುವುದಿಲ್ಲ. ನಾವು ಏನು ಬೇಡಿಕೊಳ್ತೇವೆ ಅದು ಈಡೇರುವುದರಲ್ಲಿ ಅನುಮಾನವೇ ಇಲ್ಲ ಎನ್ನುತ್ತಾರೆ ಭಕ್ತ ಸಮೂಹ.
ಟೈಮಿಂದ ನನಗೆ ಎರಡು ಕಾಲು ನಡೆಯೋಕ್ಕಾಗ್ತಾಯಿಲ್ಲ. ಮನೇಲಿ ಆರೋಗ್ಯನೂ ಕಡಿಮೆ ಇತ್ತು. ಮನೆ ಕಟ್ಟಿಸ್ತಾ ಇದ್ದೀನಿ, ಫಿನಿಶು ಆಗಿರಲಿಲ್ಲ. ಆಮೇಲೆ ದೇವಸ್ಥಾನಕ್ಕೆ ಬಂದು ಮಕ್ಕೊಂಡೋದಾಗ್ಲಿಂದ ನನ್ನ ಆರೋಗ್ಯ ಚೆನ್ನಾಗಿದೆ, ನಮ್ಮ ಮಿಸಸ್ ಆರೋಗ್ಯ ಚೆನ್ನಾಗಿದೆ, ಎರಡು ಕಾಲು ನಡೆಯೋಕ್ಕಾಗುತ್ತೆ. ಆಮೇಲೆ ಮೊಮ್ಮಗನ ಕರ್ಕೊಂಬಂದಿದ್ದೆ. ಕರ್ಕೊಂಬಂದು ಹೋದ್ಮೇಲೆ ಅವ್ನು ಒಳ್ಳೆ ICSE study 80%ಅಲ್ಲಿ ಪಾಸ್ ಆಗಿದ್ದಾನೆ. ಎಲ್ಲ ಕಾಲೇಜಲ್ಲೂ ಸೀಟ್ ಕೊಡ್ತೀನಿ ಅಂದಿದ್ದಾರೆ ದೇವರು.
ಈ ಪವಿತ್ರ ಪುಣ್ಯಭೂಮಿಗೆ ಭೇಟಿ ನೀಡಿ ಸಾವಿರಾರು ಭಕ್ತರು ನೆಮ್ಮದಿಯ ಜೀವನ ಕಂಡುಕೊಂಡಿದ್ದಾರೆ. ಇಲ್ಲಿ ನಡೆಯುವ ಹೋಮ ಪೂಜಾ ಕೈಂಕರ್ಯಗಳು ವಿಶೇಷ ಮತ್ತು ವಿಭಿನ್ನವಾಗಿರುತ್ತದೆ. ಒಂದೇ ಒಂದು ಬಾರಿ ಇಲ್ಲಿ ಭೇಟಿ ನೀಡಿ ದೇವರಿಗೆ ಪೂಜೆ ಸಲ್ಲಿಸಿ ಹರಕೆ ಹೊತ್ತರೆ ನಮ್ಮ ಕೆಲಸ ಯಶಸ್ವಿ ಎನ್ನುತ್ತಾರೆ.
ಪರವಾಗಿಲ್ಲ ಅನ್ನಿಸ್ತು, ಏನೋ ಹೋಗ್ಬೇಕು ಅನ್ನಿಸ್ತು. ಈಗ ಮತ್ತೆ ಬಂದಿದೀವಿ ನಾವು. ತಾಯಿ ಅವಳೆ, ನಾವು ನಂಬಿದೀವಿ, ಒಳ್ಳೇದಾಗೈತೆ. ನಿನ್ನೂ ನಾಲ್ಕು ಜನ ಕೇಳಿ ಕರ್ಕ ಬಂದು ಇಲ್ಲಿ ಒಳ್ಳೇದಾಗ್ಲಿ ಅವ್ರಿಗೂ ಅಂತ ಆಚರಿಸ್ತೀವಿ.
ತೀರ್ಥ ಸ್ನಾನ. ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ತೀರ್ಥ ಸ್ನಾನ ಬಹಳ ವಿಶೇಷವಾಗಿದ್ದು, ಸಾಲುಗಟ್ಟಿ ಬರುವ ಭಕ್ತರಿಗೆ ಈ ದೇವಾಲಯದಲ್ಲಿ ನಡೆದುಕೊಂಡು ಬಂದಿರುವ ಸಂಪ್ರದಾಯದಂತೆ ದೇವರ ಹೆಸರೇಳಿ ಭಕ್ತರ ಮೇಲೆ ಅರಿಶಿನ ನೀರಿನ ಸ್ನಾನ ಮಾಡಿಸಿದರೆ ಹಲವು ಸಮಸ್ಯೆಗಳು ಪರಿಹಾರವಾಗುತ್ತವೆ. ನಮ್ಮೆಲ್ಲರಿಗೂ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ವೈಬ್ಸ್ ಬರುತ್ತದೆ ಎನ್ನುವುದು ಭಕ್ತರ ಅಚಲ ನಂಬಿಕೆಯಾಗಿದೆ.
ತೀರ್ಥ ಸ್ನಾನ ಅಂದ್ರೆ ಉಷಾಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ್ದು ಅಂದ್ರೆ ದ್ರವ್ಯಗಳಿಂದ ಹಲವಾರು ರೀತಿ ಯಾವುದೇ ಸಮಸ್ಯೆ ಹೊತ್ತು ಬರುವಂತ ಭಕ್ತರಿಗೆ ಪ್ರತಿಯೊಬ್ಬರಿಗೂ ಕೂಡ ವಿಶೇಷವಾಗಿ ಅನುಕೂಲ ಆಗಿದೆ. ಅಂದ್ರೆ ಒಂದೇ ತರ ಹೊತ್ತು ಬರಲ್ಲ ಭಕ್ತರುಗಳು, ಕೆಲವೊಂದು ಹೇಳ್ಕೊಳ್ಳಾರ್ದಂಥ ಸಮಸ್ಯೆಗಳು ಇರುವಂತರು ಕೂಡ ನೀರು ಹಾಕ್ಸೋದ್ರಿಂದ ಅನುಕೂಲ ಆಗಿರೋದು ಸಾಕಷ್ಟು ಉದಾಹರಣೆಗಳಿವೆ.
ಪ್ರತ್ಯಾಂಗಿರ ಹೋಮ. ಈ ಕ್ಷೇತ್ರದ ಇನ್ನೊಂದು ವಿಶೇಷ ಪೂಜೆ ಎಂದರೆ ಪ್ರತ್ಯಾಂಗಿರ ಹೋಮ. ಈ ಪುಣ್ಯಕ್ಷೇತ್ರದ ಧರ್ಮಾಧ್ಯಕ್ಷರು ಶ್ರೀ ವಿಜಯಕಾಳಿ ಅಮ್ಮನವರ ಆರಾಧಕರಾದ ಡಾಕ್ಟರ್ ರಾಜೇಶ್ ಸ್ವಾಮೀಜಿಯವರು ಭಕ್ತರ ಕೋರಿಕೆಯಂತೆ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಈ ಪ್ರತ್ಯಾಂಗಿರ ಹೋಮವನ್ನ ಶಾಸ್ತ್ರೋಕ್ತವಾಗಿ ನೆರವೇರಿಸುತ್ತಾರೆ. 108 ವಿವಿಧ ಬಗೆಯ ಗಿಡಮೂಲಿಕೆಗಳಿಂದ ವಿಶೇಷ ರೀತಿಯ ಹೋಮ ಹವನ ನಡೆಸಲಾಗುತ್ತದೆ. ಈ ಹೋಮದಲ್ಲಿ ಶ್ರದ್ಧಾ ಭಕ್ತಿಯಿಂದ ನಂಬಿಕೆ ಇಟ್ಟು ಭಾಗವಹಿಸಬೇಕು. ಕಡ್ಡಾಯವಾಗಿ ಭಕ್ತರು ಈ ಹೋಮದಲ್ಲಿ ಭಾಗವಹಿಸಬೇಕಾದರೆ ಒಂದು ಹಿಡಿ ಉಪ್ಪನ್ನು ಮನೆಯಲ್ಲಿ ವಾಸಿಸುವ ಎಲ್ಲರ ಹೆಸರೇಳಿ ತರಬೇಕು ಅಥವಾ ಒಂದು ಬಿಳಿ ಪತ್ರದಲ್ಲಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಬರೆಸಿ ಈ ಹೋಮದ ಕಾರ್ಯದಲ್ಲಿ ಭಾಗವಹಿಸಿ ಹೋಮದ ಕುಂಡದಲ್ಲಿ ಅದನ್ನು ಸುಟ್ಟರೆ ತಮ್ಮ ಯಶಸ್ವಿ ಕಾರ್ಯಗಳು ಈಡೇರುತ್ತವೆ.
ಪ್ರತ್ಯಂಗಿರ ಹೋಮ ಬಂದು ವಿಶೇಷವಾಗಿರುತ್ತೆ. 12ರಿಂದ 1:30 ಒಳಗಡೆ ಆಗುವಂತ ಹೋಮ. ಅಂದ್ರೆ ಮಧ್ಯಾಹ್ನದ ನಂತರ ಮಾಡಿದ್ರೆ ಅಮ್ಮನವ್ರು ಯಾವ ಶಕ್ತಿ ದೇವತೆಗಳಿಗೆ ಮಧ್ಯಾಹ್ನದ ನಂತರ ಪೂಜೆ ಮಾಡೋದ್ರಿಂದ ನಮ್ಮಲ್ಲಿ ಯಾವುದೇ ತರದ ಸಮಸ್ಯೆ ಇದ್ರೂ ಕೂಡ ಭಕ್ತರು ಒತ್ತು ಬರುವಂತ ಸಮಸ್ಯೆನ ಈಡೇರಿಸ್ತಾಳೆ ತಾಯಿ ಜಗನ್ಮಾತೆ, ಖಂಡಿತ ಫಲ ಸಿಗುತ್ತೆ.
ಕವಡೆ ಶಾಸ್ತ್ರಗಳಿಂದ ಭಕ್ತರ ಸಕಲ ಸಂಕಷ್ಟಗಳಿಗೂ ಉತ್ತರ ಮತ್ತು ಪರಿಹಾರ ದೊರೆಯುತ್ತದೆ. ಕ್ಷೇತ್ರಕ್ಕೆ ಆಗಮಿಸುವ ಭಕ್ತರು ಕೇಳುವ ಪ್ರಶ್ನೆಗೆ ದೇವರಿಂದಲೇ ಉತ್ತರ ಕೂಡ ದೊರೆಯುತ್ತದೆ. ಇದು ಶ್ರೀ ವಿಜಯಕಾಳಿ ಮಠದ ವಿಶೇಷತೆಗಳು ಮತ್ತು ವಿಭಿನ್ನ ರೀತಿಯ ಹೋಮ ಹವನಗಳಿಗೆ ಸಾಕ್ಷಿಯಾಗಿದೆ. ರಾಜ್ಯದ ವಿವಿಧ ಮೂಲಗಳಿಂದ ಸಾಲುಗಟ್ಟಿ ಬರುವ ಭಕ್ತರ ಅಪಾರ ನಂಬಿಕೆಯ ಕೇಂದ್ರ ಸ್ಥಾನ ಇದಾಗಿದೆ. ಹಾಗಾದ್ರೆ ನೀವು ಭೇಟಿ ನೀಡಿ ಇಲ್ಲಿಯ ಪವಾಡಗಳನ್ನು ಕಣ್ಣಾರೆ ನೋಡಿ ನಮಸ್ಕರಿಸಿ ನಿಮ್ಮ ಕಾರ್ಯಗಳನ್ನ ಈಡೇರಿಸಿಕೊಳ್ಳಿ.
ಅಮ್ಮನವ್ರದ್ದು ವಿಶೇಷವಾಗಿ ಅಂದ್ರೆ ತೀರ್ಥ ಸ್ನಾನ ನಮ್ಮಲ್ಲಿ ತುಂಬಾ ವಿಶೇಷವಾಗಿರುತ್ತೆ. ಅಮ್ಮನವ್ರದ್ದು ತಾಯಿ 4 ಜನ ಒತ್ತಾಗ ಅಪ್ಪಣೆ ಆಗ್ತತೆ. ಅಂದ್ರೆ ಕೆಲಸ ಆಗತ್ತೆ ಅಂದ್ರೆ ಬಲ, ಆಗಲ್ಲ ಅಂದ್ರೆ ಎಡ. ಅಪ್ಪಣೆ ಕೇಳುವಂಥದ್ದು ಒಂದು ವಿಶೇಷವಾಗಿ ಒಂದು 3 ತಿಂಗಳಿಂದ ಸತತ ಪ್ರಯತ್ನದಿಂದ ಮಾಡಲೇಬೇಕು ಅಂತೇಳಿ ಭಕ್ತಾದಿಗಳು ಕೇಳ್ಕೊಂಡ್ರಿಂದ ಮಾಡಬೇಕು ಅನ್ನೋ ಪ್ರಯತ್ನ ಪಟ್ಟು ಪ್ರತಿ ಭಾನುವಾರ ಮತ್ತೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ವಾಗ್ದಾನದ ಒಂದು ವಿಶೇಷವಾಗಿರುತ್ತೆ.
ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಶ್ರೀ ಕ್ಷೇತ್ರ, ಕೆ ಬೆಟ್ಟಹಳ್ಳಿ, ಹುಲ್ಕೆರೆ ಕೊಪ್ಪಲು ಗ್ರಾಮಗಳ ಮಧ್ಯೆ, ಮೈಸೂರು ಚನ್ನರಾಯಪಟ್ಟಣ ಮುಖ್ಯ ರಸ್ತೆ, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ.
ಭಕ್ತರಿಗೆ ಬರುವಂತವ್ರಿಗೆ ಬರೋರ್ಗೆ ಪ್ರಸಾದದ ವ್ಯವಸ್ಥೆ ಇರುತ್ತೆ, ಬಂದು ಉಳ್ಕೋಬಹುದು. ಅಮಾವಾಸ್ಯೆ ಮೇಲೆ ಅತಿ ಹೆಚ್ಚು ಜನ ಇರ್ತಾರೆ. ಬರೋರು 2 ಗಂಟೆ 3 ಗಂಟೆ ಒಂದೇ ಊರಿಂದ ಬರಲ್ಲ, ಹಲವಾರು ಜಿಲ್ಲೆಯಿಂದ ಹಲವಾರು ಪ್ರಾಂತ್ಯದಿಂದ ಬರ್ತಿದ್ದಾರೆ. ಭಕ್ತರು ದಿನ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿರೋ ಹೊರತು ಯಾವತ್ತೂ ಕಡಿಮೆ ಆಗ್ತಿಲ್ಲ.
ದೇವಸ್ಥಾನಕ್ಕೆ ಬರುವ ಮಾರ್ಗಗಳು: ಶ್ರೀರಂಗಪಟ್ಟಣದಿಂದ ಪಾಂಡವಪುರ ರೈಲ್ವೆ ನಿಲ್ದಾಣ, ಎಲೆಕೆರೆ ಹ್ಯಾಂಡ್ ಪೋಸ್ಟ್, ಕೆ ಬೆಟ್ಟಹಳ್ಳಿ, ವಿಜಯಕಾಳಿ ಸನ್ನಿಧಿ. ಕೆಆರ್ಪೇಟೆಯಿಂದ ಚಿನ್ನಕುರುಳಿ, ಹುಲ್ಕೆರೆ ಕೊಪ್ಪಲು, ವಿಜಯಕಾಳಿ ಪವಾಡ ಬಸಪ್ಪನ ಸನ್ನಿಧಿ. ಪಾಂಡವಪುರದಿಂದ ಕೆ ಬೆಟ್ಟಹಳ್ಳಿ, ವಿಜಯಕಾಳಿ ಸನ್ನಿಧಿ. ಕೆಆರ್ಎಸ್ನಿಂದ Aralakuppe, Elekere hand post, K Bettahalli, Vijayakali ಸನ್ನಿಧಿಗೆ ಬರಬಹುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಡಾಕ್ಟರ್ ರಾಜೇಶ್ ಗುರೂಜಿಯವರ ಮೊಬೈಲ್ ಸಂಖ್ಯೆ 9632333433.